ಬರುವಾಗ ಸಿದ್ದರಾಮಯ್ಯನವರ ರಾಜಕೀಯ ಭವಿಷ್ಯವನ್ನ ಸಮಾಧಿ ಮಾಡಕ್ಕೆ ಪ್ರತಿ ದಿವಸ ನಾನು ಬರುವಾಗ ಒಂದೊಂದು ಕಲ್ಲು ತಗೊಂಡ್ಬರ್ತೀನಿ. ಸ್ವಾಮಿ, ನಿಮ್ಮ ಡ್ಯಾಡಿ ಮನೆ ಆಸ್ತಿಯನ್ನ ನಮಗೇನು ಕೊಡಬೇಡಿ, ನಮಗ್ ಬೇಡ. ನಿಮ್ಮ ವಂಶವೃಕ್ಷದಲ್ಲಿ ನಮ್ಮ ಹೆಸರೇನು ಬರಲ್ಲ, ನಿಮ್ಮ ವಂಶವೃಕ್ಷದಲ್ಲಿ ನೀವೇ ಬರೋದು. ಪಾಪ ಬಹಳ ಬಡತನದಲ್ಲಿ ಬೆಳೆದಂತವ್ರು ನೀವು. ತಾವು ವಕೀಲು ವೃತ್ತಿ ಮಾಡ್ತಿದ್ದಾಗಲೂ ಕೂಡ ತಾಲೂಕ್ ಬೋರ್ಡ್ ಮೆಂಬರ್ಗೆ ನೀವು ಚುನಾವಣೆ ಸ್ಪರ್ಧೆ ಮಾಡಿದಾಗ ನಿಮ್ಮ ಹತ್ರ ನೂರು ರೂಪಾಯಿ ಗತಿ ಇರಲಿಲ್ಲ ಪಾಂಪ್ಲೆಟ್ ಹೊಡ್ಸೋದಕ್ಕೆ. ಇದನ್ನ ನಾನು ಹೇಳ್ಕೊಂಡಿದ್ದಲ್ಲ, ಸಿದ್ದರಾಮಯ್ಯನವರೇ ಹಲವಾರು ಸಂದರ್ಶನಗಳಲ್ಲಿ ಹೇಳ್ಕೊಂಡಂತವ್ರು. ತನ್ನ ಸ್ವಂತ ಸಹೋದರರು, ನಾನು ಮುಖ್ಯಮಂತ್ರಿ ಆದ್ರೂ ಕೂಡ ನನ್ನ ಆಡಳಿತದ ಹತ್ರಕ್ಕೆ ಬಿಟ್ಕೊಂಡಿಲ್ಲ ನಾನು, ಇವತ್ತಿಗೂ ಕೂಡ ಅವರ ಹೊಲಗಳಲ್ಲಿ ಗೇಮೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಅಂತ ಹೇಳುವಂತಹ ಪ್ರಾಮಾಣಿಕ ಸಿದ್ದರಾಮಯ್ಯನವರೇ, ನೀವು ಅಷ್ಟು ಬಡತನದಲ್ಲಿರುವಾಗ ನೀವು ಬಡತನದ ಹೆಣ್ಣುಮಗಳನ್ನೇ, ಕುಟುಂಬದ ಹೆಣ್ಮಗಳನ್ನೇ ಮದುವೆ ಆಗಿರ್ತೀರಿ. ಆ ಬಡತನದ ಕುಟುಂಬದ ಹೆಣ್ಮಗಳನ್ನೇ ಮದುವೆ ಆಗಿದ್ದೀರಿ ಅಂದ್ರೆ ಅವ್ರ ಅಣ್ಣ ತಮ್ಮಂದ್ರು ಕೂಡ ಬಡತನದವರೇ ಇರ್ತಾರೆ. ಅವರು ಕೋಟಿಗಟ್ಟಲೆ ಬೆಲೆ ಬಾಳುವಂತಹ ಜಮೀನನ್ನ ತಾವು ಸ್ವತಃ ದುಡ್ಡಿಂದ ಖರೀದಿ ಮಾಡಿ ನಿಮ್ಮ ಹೆಂಡತಿಗೆ ದಾನದ ಪತ್ರದ ಮೂಲಕ ಕೊಟ್ಟಿರೋಲ್ಲ, ಸುಳ್ಳನ್ನ ಹೇಳಬೇಡಿ. ಹಾಗಾಗಿ ನಿಮ್ಮ ಆಸ್ತಿಗೆ ನಾವೇನ್ ಪಾಲು ಬರ್ತಾ ಇಲ್ಲ. ನಮ್ಮಪ್ಪನ ಮನೆ ದುಡ್ಡಿದೆ, ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ನೀವು ಕದಿಯಕ್ಕೆ ಹೊರಟಿದ್ದೀರಿ. ಈಗ ಆಗ್ಲೇ ನಾವು ರ್ಯಾಲಿಯಲ್ಲಿ ಬರ್ಬೇಕಾದ್ರೆ ಫೋರ್ ಟ್ವೆಂಟಿ ಸಿದ್ದರಾಮಯ್ಯ ಅಂತ ಒಬ್ರು ಕೂಗ್ಬಿಟ್ರು, ನಂಗೆ ನಿಜವಾಗ್ಲೂ ಬೇಸರ ಆಯ್ತು. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ನಾವು ಘನತೆಯಿಂದ ಏನು ಮಾತಾಡಿಸ್ಬೇಕು, ತಪ್ಪನ್ನು ಕೂಡ ಘನತೆಯಿಂದ ಕೇಳಬೇಕು, ಗೌರವದಿಂದ ಕೇಳಬೇಕು, ಹಿಂಗೆ ಚೀಪಾಗಿ ಮಾತಾಡಬಾರ್ದು ಅಂತ ತಕ್ಷಣ ಅನಿಸ್ತು. ಮತ್ತೆ ಯೋಚನೆ ಮಾಡಿದೆ, ಏನು ಫೋರ್ ಟ್ವೆಂಟಿ ಅಂದ್ರೆ ವಂಚನೆ, ಮೋಸ. ಪೊಲೀಸರಿದ್ದಾರೆ ಅಲ್ವಾ ಸರ್? ವಂಚನೆ ಮತ್ತು ಮೋಸ. ನೋಡಿ, ಪೊಲೀಸರು ಹ್ಞೂ ಅಂತಾರೆ. ವಂಚನೆ ಮತ್ತು ಮೋಸ ಮೋಸ ಯಾರು ಮಾಡ್ತಾರೆ ಅವ್ರಿಗೆ I P C section ಅಲ್ಲಿ ಫೋರ್ ಟ್ವೆಂಟಿ ಹಾಕ್ತಾರೆ. ಸೊ ಫೋರ್ ಟ್ವೆಂಟಿ ಅನ್ನೋದು ನನಗೆ ಆಮೇಲೆ ಅರ್ಥ ಆಯ್ತು, ಇದು ಅಸಭ್ಯವೂ ಅಲ್ಲ, ಅನುಚಿತವೂ ಅಲ್ಲ, ಅಸಂವಿಧಾನಿಕವೂ ಅಲ್ಲ. ಯಾರು ಈ ದಲಿತ ಸಮುದಾಯವನ್ನ ವಂಚನೆ ಮಾಡ್ತಾ ಇದ್ದಾರೆ, ಮೋಸಗೊಳಿಸ್ತಾ ಇದ್ದಾರೆ, ಕಳ್ಳತನ ಮಾಡ್ತಾ ಇದ್ದಾರೆ, ಅವರನ್ನ ಫೋರ್ ಟ್ವೆಂಟಿ ಅಂತ ಕರೆಯೋದ್ರಲ್ಲಿ ಯಾವ ತಪ್ಪು ಇಲ್ಲ ಅಂತ ನನಗೆ ಅರ್ಥ ಆಯ್ತು. ಈಗ ನಾವೆಲ್ಲ ತುಂಬಾ ಗಟ್ಟಿಯಾಗಿ ಹೇಳೋಣ, ದಲಿತರನ್ನ ವಂಚನೆ ಮಾಡ್ತಾ ಇರುವಂತಹ ಮೋಸಗಾರ ಫೋರ್ ಟ್ವೆಂಟಿ ಸಿದ್ದರಾಮಯ್ಯನಿಗೆ
ಧಿಕ್ಕಾರ ಧಿಕ್ಕಾರ.
ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ, ಕಾಂಗ್ರೆಸ್ ಅನ್ನ ತೊಲಗಿಸಿ ದಲಿತರನ್ನ ಉಳಿಸಿ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ ಎಲ್ರಿಗೂ ಜೈ ಭೀಮ್. ಈಗ ನಾನು ಮಾತಾಡುವಂಥದ್ದು ಏನಿಲ್ಲ, ಎಲ್ಲ ಮಾತಾಡಿ ಮುಗಿಸ್ಬಿಟ್ಟಿದ್ದಾರೆ. ಆದ್ರೂ ನಾನು ಮಾತಾಡಬೇಕು ಅಂತಂದ್ರೆ ನಿಮ್ಮಿಂದ ನಾನು ಎರಡು ಮಾತನ್ನ ಕೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ಈ ಮುಂದಿನ ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಈ ಭ್ರಷ್ಟ ದಲಿತ ವಿರೋಧಿ ಸರ್ಕಾರವನ್ನ ತೊಲಗಿಸಬೇಕು ಅಂತ, ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ, ಕಾಂಗ್ರೆಸ್ ಅನ್ನ ತೊಲಗಿಸಿ ದಲಿತರನ್ನ ಉಳಿಸಿ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ, ಬೃಹತ್ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನೀವಿಲ್ಲೇನ್ ಬಂದಿದ್ದೀರಲ್ಲ, ಇವತ್ತು ಯಾಕೆ ಬಂದಿದ್ದೀರಿ ಅಂತ ನಿಮ್ಗೆ ಗೊತ್ತಿದೆ.
ಅದರ ಮುಂದುವರೆದ ಭಾಗ, ಕನಿಷ್ಠ ಪಕ್ಷ ನಿಮ್ಮ ಜೊತೆಯಲ್ಲಿ ಇನ್ನೊಬ್ಬರನ್ನ, ನೀವೇನು ಒಬ್ಬರು ಬಂದಿದ್ದೀರಿ, ನಿಮ್ ಜೊತೆಲಿ ಇನ್ನೊಬ್ಬರನ್ನ ಕರ್ಕೊಂಡು ಬರ್ತೀನಿ ಅಂತ ನೀವು ಮಾತು ಕೊಟ್ರೆ ಮಾತ್ರ ನಾನು ಈಗ ಮಾತಾಡ್ತೀನಿ, ಇಲ್ಲಾಂದ್ರೆ ಮಾತಾಡೋದು ಪ್ರಯೋಜನ ಇಲ್ಲ, ನಾನು ಕೂತ್ಕೊಂಡ್ಬಿಡ್ತೀನಿ. ನಿಮ್ಮ ಜೊತೆಯಲ್ಲಿ ಮತ್ತೊಬ್ಬೊಬ್ರು ಇಲ್ಲಿಂದ ನೀವು ಬರ್ತೀರಿ ಅಲ್ವಾ? ಇನ್ನೊಂದು ಎರಡನೇ ವಚನ, ಇನ್ನೊಂದು ಎರಡನೇ ಮಾತು ನಿಮ್ಮಿಂದ ನಾನು ಕೇಳ್ತಾ ಇರೋದು. ನಾಳೆ ಈ ಜಿಲ್ಲೆಗೆ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿ ಸಮ ಸಮಾಜವಾದಿ ಸಿದ್ದರಾಮಯ್ಯ ಇಲ್ಲಿ ಚಾಮರಾಜನಗರಕ್ಕೆ ಬರ್ತಾ ಇದ್ದಾರೆ. ನೀವೆಲ್ಲ ಒಂದು ಕೆಲಸ ಮಾಡ್ಬೇಕು. ಅವರು ಬರೋ ದಾರಿನಲ್ಲಿ ಒಂದು ಎರಡು ಕಿಲೋಮೀಟರ್ ಹಿಂದೆನೆ ಒಂದು ರೆಡ್ ಕಾರ್ಪೆಟ್ ಹಾಕಿ, ಆ ಕಡೆ ಈ ಕಡೆ ಹೂವ ಹಿಡ್ಕೊಂಡು ಅವ್ರು ಬರೋ ದಾರಿಗೆ ಹೂವ ಹಾಕಿ ಅವ್ರನ್ನ ಸ್ವಾಗತ ಕೋರ್ಬೇಕು. ಕೋರ್ತೀರಾ? ಯಾಕೆ? ಹಾಗಾದ್ರೆ ಎರಡನೇ ಆಪ್ಷನ್ ಇದೆ, ಮಾಡು ಇಲ್ಲವೇ ಮಡಿ ಅಂತ. ಎರಡನೇ ಆಪ್ಷನ್ ಏನು? ನಾವು ರಕ್ತ ಕ್ರಾಂತಿನಲ್ಲಿ ನಂಬಿಕೆ ಇಟ್ಟವರಲ್ಲ, ಹಿಂಸೆನಲ್ಲಿ ನಂಬಿಕೆ ಇಟ್ಟವರಲ್ಲ. ಬುದ್ಧನನ್ನ ನಂಬಿದವರು, ಬಸವಣ್ಣನ ನಂಬಿದ ನಂಬಿದವರು. ತನ್ನ ಜನಾಂಗದ ಮೇಲೆ ಎಂತ ದೌರ್ಜನ್ಯಗಳಾಗ್ತಿದ್ರು ಕೂಡ ಶಾಂತ ರೀತಿಯಂತ ವರ್ತಿಸಿದಂತಹ ಶಾಂತಮೂರ್ತಿ ಬಾಬಾ ಸಾಹೇಬರನ್ನು ನಂಬಿದಂತವ್ರು, ಕಾನೂನನ್ನು ನಂಬಿದಂತವ್ರು. ಆ ಕಾನೂನಿನ ಅಡಿನಲ್ಲೇ ನಮಗಿರುವಂತಹ ಪ್ರತಿಭಟನೆಯ ಅವಕಾಶವನ್ನು ಉಪಯೋಗಿಸಿಕೊಂಡು ನಾವು ನಾಳೆ ಸಿದ್ದರಾಮಯ್ಯನವರ ವಿರುದ್ಧ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡೋದ್ರ ಮೂಲಕ ನಾವು ಪ್ರತಿಭಟಿಸ್ತೀವಿ ಅಂತ ನೀವು ಮಾತು ಕೊಡ್ತೀರಾ? ಪೊಲೀಸ್ನವರು ಇದ್ದಾರೆ ಇಲ್ಲಿ, ಕೇಸ್ ಹಾಕಿ, ಕಾನೂನಲ್ಲಿ ಅವಕಾಶ ಇದೆ. ಪೊಲೀಸ್ನವರು ಇಲ್ಲೇ ಇದ್ದಾರೆ, ಅರೆಸ್ಟ್ ಮಾಡಿ. ಪೊಲೀಸ್ನವರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನಾನು ಇವರಿಗೆ ಸಿದ್ದ ಏನೋ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಿದ್ದೀನಿ, ಪ್ರಚೋದನೆ ಮಾಡಿದ್ದೀನಿ ಅಂತ ನನ್ನ ಮೇಲೆ ಒಂದು ಕೇಸ್ ಹಾಕಿ. ಒಂದು ವೇಳೆ ಅವರು ಆ ಕೇಸ್ ಹಾಕೋದ್ರ ಮೂಲಕ ನಮ್ಮೆಲ್ಲರನ್ನು ಸೇರಿಸಿ ಬಂಧನ ಮಾಡಿದ್ರೆ ತುಂಬಾ ಸಂತೋಷ ಪಡ್ತೀನಿ. ಯಾಕೆ ಅಂತಂದ್ರೆ ಮುಂದಿನ ದಿವಸಗಳಲ್ಲಿ ಆ ಕೇಸನ್ನ ಅಟೆಂಡ್ ಮಾಡಕ್ಕೆ ಇದೇ ಚಾಮರಾಜನಗರ ಜಿಲ್ಲೆಯ ನ್ಯಾಯಾಲಯಕ್ಕೆ ಬರ್ಬೇಕಾಗ್ತದೆ. ಬರುವಾಗ ಸಿದ್ದರಾಮಯ್ಯನವರ ರಾಜಕೀಯ ಭವಿಷ್ಯವನ್ನ ಸಮಾಧಿ ಮಾಡಕ್ಕೆ ಪ್ರತಿ ದಿವಸ ನಾನು ಬರುವಾಗ ಒಂದೊಂದು ಕಲ್ಲು ತಗೊಂಡ್ಬರ್ತೀನಿ. ನಮ್ಮನ್ನ ನೀವು ತುಳಿಯೋಕೆ ಎಷ್ಟು ಪ್ರಯತ್ನ ಮಾಡ್ತೀರಿ, ಅಷ್ಟು ಎತ್ತರಕ್ಕೆ ಚಿಮ್ಮೋದು ಹೇಗೆ ಅಂತ ನಾವು ತೋರಿಸ್ಕೊಡ್ತೀವಿ. ಆಗಾಗ ಚಾಮರಾಜನಗರಕ್ಕೆ ನಾನು ಬರೋದಕ್ಕೆ ಒಂದು ಕೇಸನ್ನಾದ್ರೂ ಹಾಕಿ ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ. ನಾಳೆ ಅಂತ ಒಂದು ಕೆಲಸವನ್ನ ನಾವು ಮಾಡಬೇಕು. ಕೇಸ್ ಹಾಕೋದು ಯಾವ ಕೆಲಸ? ಪ್ರತಿಭಟಿಸುವಂಥದ್ದು. ಸಿದ್ದರಾಮಯ್ಯವ್ರಿಗೆ ಏನ್ ಕೇಳ್ಬೇಕಾಗಿರೋದು ನಾವು? ಸ್ವಾಮಿ, ನಿಮ್ಮ ಡ್ಯಾಡಿ ಮನೆ ಆಸ್ತಿಯನ್ನ ನಮಗೇನು ಕೊಡಬೇಡಿ, ನಮಗ್ ಬೇಡ. ನಿಮ್ಮ ವಂಶವೃಕ್ಷದಲ್ಲಿ ನಮ್ಮ ಹೆಸರೇನು ಬರಲ್ಲ, ನಿಮ್ಮ ವಂಶವೃಕ್ಷದಲ್ಲಿ ನೀವೇ ಬರೋದು. ಪಾಪ ಬಹಳ ಬಡತನದಲ್ಲಿ ಬೆಳೆದು ಬಂದವರು ನೀವು. ತಾವು ವಕೀಲು ವೃತ್ತಿ ಮಾಡ್ತಿದ್ದಾಗಲೂ ಕೂಡ ತಾಲೂಕ್ ಬೋರ್ಡ್ ಮೆಂಬರ್ಗೆ ನೀವು ಚುನಾವಣೆ ಸ್ಪರ್ಧೆ ಮಾಡಿದಾಗ ನಿಮ್ಮ ಹತ್ರ ನೂರು ರೂಪಾಯಿ ಗತಿ ಇರಲಿಲ್ಲ ಪಾಂಪ್ಲೆಟ್ ಹೊಡ್ಸೋದಕ್ಕೆ. ಇದನ್ನ ನಾನು ಹೇಳ್ಕೊಂಡಿದ್ದಲ್ಲ, ಸಿದ್ದರಾಮಯ್ಯನವರೇ ಹಲವಾರು ಸಂದರ್ಶನಗಳಲ್ಲಿ ಹೇಳ್ಕೊಂಡಂತವ್ರು. ತನ್ನ ಸ್ವಂತ ಸಹೋದರರು, ನಾನು ಮುಖ್ಯಮಂತ್ರಿ ಆದ್ರೂ ಕೂಡ ನನ್ನ ಆಡಳಿತದ ಹತ್ರಕ್ಕೆ ಬಿಟ್ಕೊಂಡಿಲ್ಲ ನಾನು, ಇವತ್ತಿಗೂ ಕೂಡ ಅವರ ಹೊಲಗಳಲ್ಲಿ ಗೇಮೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಅಂತ ಹೇಳುವಂತಹ ಪ್ರಾಮಾಣಿಕ ಸಿದ್ದರಾಮಯ್ಯನವರೇ, ನೀವು ಅಷ್ಟು ಬಡತನದಲ್ಲಿರುವಾಗ ನೀವು ಬಡತನದ ಹೆಣ್ಣುಮಗಳನ್ನೇ, ಕುಟುಂಬದ ಹೆಣ್ಮಗಳನ್ನೇ ಮದುವೆ ಆಗಿರ್ತೀರಿ. ಆ ಬಡತನದ ಕುಟುಂಬದ ಹೆಣ್ಮಗಳನ್ನೇ ಮದುವೆ ಆಗಿದ್ದೀರಿ ಅಂದ್ರೆ ಅವ್ರ ಅಣ್ಣ ತಮ್ಮಂದ್ರು ಕೂಡ ಬಡತನದವರೇ ಇರ್ತಾರೆ. ಅವರು ಕೋಟಿಗಟ್ಟಲೆ ಬೆಲೆ ಬಾಳುವಂತಹ ಜಮೀನನ್ನ ತಾವು ಸ್ವತಃ ದುಡ್ಡಿಂದ ಖರೀದಿ ಮಾಡಿ ನಿಮ್ಮ ಹೆಂಡತಿಗೆ ದಾನದ ಪತ್ರದ ಮೂಲಕ ಕೊಟ್ಟಿರೋಲ್ಲ, ಸುಳ್ಳನ್ನ ಹೇಳಬೇಡಿ. ಹಾಗಾಗಿ ನಿಮ್ಮ ಆಸ್ತಿಗೆ ನಾವೇನು ಪಾಲು ಬರ್ತಾ ಇಲ್ಲ. ನಮ್ಮಪ್ಪನ ಮನೆ ದುಡ್ಡಿದೆ, ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ನೀವು ಕದಿಯಕ್ಕೆ ಹೊರಟಿದ್ದೀರಿ. ಈಗ ಆಗಲೇ ನಾವು ರ್ಯಾಲಿಯಲ್ಲಿ ಬರ್ಬೇಕಾದ್ರೆ ಫೋರ್ ಟ್ವೆಂಟಿ ಸಿದ್ದರಾಮಯ್ಯ ಅಂತ ಒಬ್ರು ಕೂಗ್ಬಿಟ್ರು. ನಂಗೆ ನಿಜವಾಗ್ಲೂ ಬೇಸರ ಆಯ್ತು. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ನಾವು ಘನತೆಯಿಂದ ಏನು ಮಾತಾಡಿಸ್ಬೇಕು, ತಪ್ಪನ್ನು ಕೂಡ ಘನತೆಯಿಂದ ಕೇಳಬೇಕು, ಗೌರವದಿಂದ ಕೇಳಬೇಕು, ಹಿಂಗೆ ಚೀಪಾಗಿ ಮಾತಾಡಬಾರ್ದು ಅಂತ ತಕ್ಷಣ ಅನಿಸ್ತು. ಮತ್ತೆ ಯೋಚನೆ ಮಾಡಿದೆ, ಏನು ಫೋರ್ ಟ್ವೆಂಟಿ ಅಂದ್ರೆ ವಂಚನೆ, ಮೋಸ. ಪೊಲೀಸರಿದ್ದಾರೆ ಅಲ್ವಾ ಸರ್? ವಂಚನೆ ಮತ್ತು ಮೋಸ. ಸರಿ, ಪೊಲೀಸರು ಹ್ಞೂ ಅಂತಾರೆ. ವಂಚನೆ ಮತ್ತು ಮೋಸ ಮೋಸ ಯಾರು ಮಾಡ್ತಾರೆ ಅವ್ರಿಗೆ I P C section ಅಲ್ಲಿ ಫೋರ್ ಟ್ವೆಂಟಿ ಹಾಕ್ತಾರೆ. ಸೊ ಫೋರ್ ಟ್ವೆಂಟಿ ಅನ್ನೋದು ನನಗೆ ಆಮೇಲೆ ಅರ್ಥ ಆಯ್ತು, ಇದು ಅಸಭ್ಯವೂ ಅಲ್ಲ, ಅನುಚಿತವೂ ಅಲ್ಲ, ಅಸಂವಿಧಾನಿಕವೂ ಅಲ್ಲ. ಯಾರು ಈ ದಲಿತ ಸಮುದಾಯವನ್ನ ವಂಚನೆ ಮಾಡ್ತಾ ಇದ್ದಾರೆ, ಮೋಸಗೊಳಿಸ್ತಾ ಇದ್ದಾರೆ, ಕಳ್ಳತನ ಮಾಡ್ತಾ ಇದ್ದಾರೆ, ಅವರನ್ನ ಫೋರ್ ಟ್ವೆಂಟಿ ಅಂತ ಕರೆಯೋದ್ರಲ್ಲಿ ಯಾವ ತಪ್ಪು ಇಲ್ಲ ಅಂತ ನನಗೆ ಅರ್ಥ ಆಯ್ತು. ಈಗ ನಾವೆಲ್ಲ ತುಂಬಾ ಗಟ್ಟಿಯಾಗಿ ಹೇಳೋಣ, ದಲಿತರನ್ನ ವಂಚನೆ ಮಾಡ್ತಾ ಇರುವಂತಹ ಮೋಸಗಾರ ಫೋರ್ ಟ್ವೆಂಟಿ ಸಿದ್ದರಾಮಯ್ಯನಿಗೆ
ಧಿಕ್ಕಾರ ಧಿಕ್ಕಾರ.
ಈಗ ಯಾರಾದ್ರೂ ಫೋರ್ ಟ್ವೆಂಟಿ ಸಿದ್ದರಾಮಯ್ಯ ಅಂತ ಕರೆದ್ರೆ ಅವ್ರು ಅಸಹ್ಯ ಪಟ್ಕೊಳ್ಳಂಗಿಲ್ಲ. ಹಾ, ಫೋರ್ ಟ್ವೆಂಟಿ ಅಂದ್ರೆ is A cheater, ಮೋಸಗಾರ, ವಂಚಕ, ನಯವಂಚಕ, ದಗಾಕೋರ, ಮನೆ ಹಾಳ, ಕುಟುಂಬಗಳನ್ನ ನಂಬಿಸಿ ಮೋಸ ಮಾಡಿ ತಗೊಂಡೋಗಿ ಆಳಬಾವಿಗೆ ತಳ್ಳೋನು ಅಂತವನ್ನ ಏನಂತ ಕರಿತೀವಿ ನಾವು?
Four twenty.
Four twenty. Four twenty Siddaramaiah ಅಂತ ಕರೆಯೋದ್ರಲ್ಲಿ ಏನು ತಪ್ಪಿಲ್ಲ. ನಾಳೆ ನೀವು ಕೇಳೋದು, ನಾನು ಈ ಮಾತನ್ನ ಹೇಳ್ತಾ ಇರೋದು ಯಾಕೆ ಅಂತಂದ್ರೆ ನನಗೆ ಏನೋ ಒಂಚೂರು ಮಾತು ಗೊತ್ತು ಅಂತ ಮಾತಾಡ್ಬಿಟ್ಟು ಹೊರಟೋಗಕ್ಕಲ್ಲ. ನಾಳೆ ನೀವು ಕೇಳ್ಬೇಕು, ಪೊಲೀಸ್ನವ್ರು ನಿಮ್ಮನ್ನು ತಡಿತಾರೆ, ಲಾಠಿ ತಗೊಂಡು ಹೊಡಿತಾರೆ. ಹಿಂದೆ ಸ್ವಾತಂತ್ರ್ಯ ಬರುವಕ್ ಮುಂಚೆ ಇದೇ ಪೊಲೀಸರು ಲಾಠಿಯಿಂದ ಹೊಡೆಯೋರು. ಆ ಲಾಠಿ ಯಾರು ಸಪ್ಲೈ ಮಾಡ್ತಾ ಇದ್ರು? ವಿದೇಶಿ ಬ್ರಿಟಿಷರು ಸಪ್ಲೈ ಮಾಡ್ತಾ ಇದ್ರು. ಈಗಲೂ ಪೊಲೀಸರು ಲಾಠಿಯಿಂದ ಹೊಡಿತಾರೆ, ಬೂಟಿಂದ ತುಳಿತಾರೆ. ಆ ಲಾಠಿ ಬೂಟಿ ಯಾರು ಸಪ್ಲೈ ಮಾಡ್ತಾ ಇದ್ದಾರೆ? ನಮ್ಮ ತೆರಿಗೆಯ ದುಡ್ಡನ್ನ ತಗೊಂಡು ನಮ್ಮದೇ ಸರ್ಕಾರ, ನಮ್ಮಿಂದ ಆಯ್ಕೆ ಆದಂತ ಹೋದಂತ ಪ್ರತಿನಿಧಿಗಳು ನಮ್ಮನ್ನ ಹೊಡೆಯೋದಕ್ಕೆ ಮತ್ತೆ ವಾಪಸ್ ಕಳಿಸ್ತಾ ಇದ್ದಾರೆ. ಹೊಡೆಯೋರು ಯಾರು? ನಮ್ಮ ಮನೆಯ ಮಕ್ಕಳೇ. ಪೊಲೀಸ್ನವ್ರು ಯಾರಾದ್ರೂ ಕೋಟ್ಯಾಧಿಪತಿಗಳ ಕುಟುಂಬದಿಂದ ಬಂದವರು ಅಂತ ಅನ್ಕೊಂಡಿದ್ದಾರೇನು? ಎಲ್ಲ ಬಡಪಾಯಿ ಮಕ್ಕಳು, ಹೊಟ್ಟೆ ಪಾಡಿಗೋಸ್ಕರನೇ ಕೆಲಸಕ್ಕೆ ಬಂದಿರೋದು. ಅವ್ರಿಗೆ ಹೊಡೆಯುವಾಗ ಸಂತೋಷವಾಗಿ ಹೊಡಿತಾರೆ ನಮ್ಮ ಮೇಲೆ ಅಂತ ಅನ್ಕೋಬೇಡಿ. ನನಗೋಸ್ಕರ ನ್ಯಾಯ ಕೇಳಕ್ ಬಂದಂತ, ನನ್ನ ಹಕ್ಕಿಗೋಸ್ಕರ ಪ್ರತಿಭಟಿಸಕ್ ಬಂದಂತ ನನ್ನಣ್ಣ ತಮ್ಮನಿಗೆ ಈ ದುರಾತ್ಮರ ಮಾತನ್ನ ಕೇಳಿ ಹೊಡಿಬೇಕಾಗಿರುವಂತ ಕರ್ಮ ನಂದು, ನನ್ನ ಕರ್ತವ್ಯ ಇದು ಅಂತ ಕಣ್ಣೀರ್ ಹಾಕೊಂಡೆ ಹೊಡೆದಿರೋ ಘಟನೆಗಳು ನಾನು ನೋಡಿದ್ದೀನಿ.
ಹಾಗಾಗಿ ಪೊಲೀಸರು ಮತ್ತೆ ನಾನು ಮನವಿ ಮಾಡ್ಕೊಳ್ಳೋದು, ನಾಳೆ ಇವರು ಪ್ರತಿಭಟನೆ ಮಾಡಕ್ ಹೊರಟಿರುವಂತದ್ದು ಕಾನೂನು ಬಾಹಿರ ಅಲ್ಲ, ಕಾನೂನು ವಿರುದ್ಧ ಅಲ್ಲ. ಗೌರವಯುತವಾಗಿ ಶಾಂತಿಯುತವಾದಂತಹ ಪ್ರತಿಭಟನೆಯನ್ನ ಸಿದ್ದರಾಮಯ್ಯನವರ ವಿರುದ್ಧ ದಾಖಲು ಮಾಡ್ತಾರೆ. ಕಳ್ಳತನವನ್ನ ನಿಲ್ಸಯ್ಯ ಫೋರ್ ಟ್ವೆಂಟಿ ಸಿದ್ದರಾಮಯ್ಯ ಅಂತ ಗಂಟಾಘೋಷವಾಗಿ ಕೇಳ್ತಾರೆ. ನೀವು ಕಾನೂನುಬದ್ಧವಾಗಿ ಅವ್ರಿಗೆ ಅವಕಾಶ ಮಾಡ್ಕೊಡಿ. ನಾಳೆ ಮಹದೇವಪ್ಪನವ್ರನ್ನ ಕೇಳ್ತಾರೆ, ಮಹದೇವಪ್ಪನವರೇ ನೀವು ಈ ಸಮುದಾಯದ ಕಾವಲುಗಾರರಾಗ್ತೀರಿ ಅಂತ ನಾವು ಕಳಿಸಿದ್ದು, ನೀವು ಸಿದ್ದರಾಮಯ್ಯನವರ ಗೇಟ್ ಕೀಪರ್ ಆಗ್ತೀರಿ ಅಂತ ನಮ್ಗೆ ಗೊತ್ತಿರಲಿಲ್ಲ. ನಿಮ್ಗೆ ಸಿದ್ದರಾಮಯ್ಯನವರ ಮನೆಯ ಗೇಟ್ ಕೀಪರ್ ಆಗೋದೇ ಮುಖ್ಯ ಆಗಿದ್ರೆ ದಯಮಾಡಿ ನಿಮ್ಮನ್ನ ಕೈ ಮುಗಿತೀವಿ, ಬಾಬಾ ಸಾಹೇಬರು ಕೊಟ್ಟಂತ ಹಕ್ಕು ಅಧಿಕಾರಿಗಳಿಗೆ ನೀವು ಮೋಸ ಮಾಡಬೇಡಿ, ಅದಕ್ಕೆ ಕಳಂಕ ತರಬೇಡಿ. ನಿಮ್ಮ ಸ್ಥಾನಕ್ಕೆ, ಆ ಸಚಿವ ಸ್ಥಾನಕ್ಕೆ ಗೌರವಯುತವಾಗಿ ರಾಜೀನಾಮೆಯನ್ನ ಬಿಸಾಕಿ ನೀವು ನಾಳೆಯಿಂದಲೇ ಒಂದು ಯೂನಿಫಾರ್ಮ್ ಹಾಕೊಂಡು ಸಿದ್ದರಾಮಯ್ಯನವರ ಮನೆಯ ಗೇಟ್ ಕೀಪರ್ ಆದ್ರೆ ನಮ್ಗೇನು ಅಡ್ಡಿ ಇಲ್ಲ ಅಂತ ಕೂಡ ಹೇಳ್ಬೇಕು. ಹೇಳ್ತೀರಾ? ಹೇಳ್ತೀರಾ ಇಲ್ವಾ ಹೇಳಿ? ನೀವು ಸೈಲೆಂಟ್ ಆಗಿದ್ರೆ ನಿಮಗೆ ಭಯ ಅಂತ. ಮತ್ತೆ ಜೋರಾಗಿ ಹೇಳಿ, ಹೇಳ್ತೀರಾ ಇಲ್ವಾ? ನೀವು ಸಿದ್ದರಾಮಯ್ಯನವ್ರ ಮುಂದೆ ಹೋಗ್ಬಿಟ್ಟು ಸ್ಟೇಜ್ ಇರುತ್ತಲ್ಲ, ಅವ್ನ ಪೋಡಿಯಂ ಇರುತ್ತೆ, ಅಲ್ಲೇ ನಿಂತ್ಕೊಂಡು ಹೇಳ್ಬೇಕು ಅಂತೇನಿಲ್ಲ. ಇವತ್ತಿನ ವ್ಯವಸ್ಥೆ ಹೆಂಗಿದೆ ಅಂತಂದ್ರೆ, ನೀವು ನಿಮ್ಮ ಮನೇಲಿ ಕುತ್ಕೊಂಡು ಕೂಡ ನಿಮ್ಮ ಪ್ರತಿಭಟನೆ ದಾಖಲು ಮಾಡ್ಬೋದು. ನಿಮ್ಮ ಮನೇಲಿ ಫೋನ್ ಇದೆಯಾ? ಅದ್ರಲ್ಲಿ ವಿಡಿಯೋ ರೆಕಾರ್ಡ್ ಆಗತ್ತಾ? ನಿಮ್ಮ ವಾಟ್ಸಪ್ ಉಪಯೋಗಿಸ್ತೀರಾ? ಯಾಕಂದ್ರೆ ನೀವು ಏನೇ ಚೆನ್ನವ ಏನ್ ತಿಂದೆ ನೋಡು, ನಾನು ಇಟ್ಟು ತಿಂತಾ ಇದ್ದೀನಿ ಅಂತ ಫೋಟೋ ಕಳಿಸ್ತೀರಾ ವಾಟ್ಸಪ್ ಅಲ್ಲಿ? ಹಂಗೆ ಸಿದ್ದರಾಮಯ್ಯ ಮಾಡಿದ ಮೋಸ ಏನಂತ ವಾಟ್ಸಪ್ ಅಲ್ಲಿ ನಾಳೆ ಸೆಂಡ್ ಮಾಡಿ ಎಲ್ರಿಗೂ, ಇಡೀ ಜಿಲ್ಲೆ ಗೊತ್ತಾಗ್ಲಿ. ನೀವು ಇವತ್ತು ರಾತ್ರಿ ಒನ್ ಅವರ್ ನೀವು ಮನಸ್ಸು ಮಾಡಿದ್ರೆ ನಿಮ್ಮ ವಾಟ್ಸಪ್ಗಳಲ್ಲಿ, ನಿಮ್ಮ ಫೇಸ್ಬುಕ್ಗಳಲ್ಲಿ, ನಿಮ್ಮ ಟ್ವಿಟ್ಟರ್ಗಳಲ್ಲಿ, ನಿಮ್ಮ ಇನ್ಸ್ಟಾಗ್ರಾಮ್ಗಳಲ್ಲಿ ನಾನೀಗೇನು ಮಾತಾಡಿದ್ದೀನಿ ಅದನ್ನ ನೀವು ಮಾತಾಡಿ. ಎರಡು ನಿಮಿಷ ನಿಮ್ಮ ಮನೇಲಿ ಕೂತ್ಕೊಳ್ಳಿ, ನಿಮ್ಮ ಮಕ್ಕಳ ಜೊತೆ ಕೂತ್ಕೊಳ್ಳಿ, ನಿಮ್ಮ ಗಂಡನ ಜೊತೆ ಕೂತ್ಕೊಳ್ಳಿ, ನಿಮ್ಮ ಮನೆಯಲ್ಲೇ ಪ್ರತಿಭಟನೆ, ಒಂದು ವಿಡಿಯೋ ಇಟ್ಕೊಳ್ಳಿ, ಫೋನ್ ಇಟ್ಕೊಳ್ಳಿ. ಸಿದ್ದರಾಮಯ್ಯ ಈ ದಲಿತ ಸಮುದಾಯಕ್ಕೆ ಮಾಡ್ತಾ ಇರುವಂತಹ ಮೋಸ ಎಂತದ್ದು, ಎಚ್ ಸಿ ಮಹದೇವಪ್ಪ ಮಾಡ್ತಾ ಇರುವಂತಹ ಗುಲಾಮ್ಗಿರಿ ಎಂತದ್ದು, ದಲಿತ ಸಮುದಾಯದ ಮೂವತ್ತಾರು ಎಂ ಎಲ್ ಎಗಳು ಎಂತ ಚಮಚಗಳಾಗಿದ್ದಾರೆ, ಹೇಗೆ ಬೆಲ್ಟ್ ಬಿಗಿದ ನಾಯಿಗಳಾಗಿದ್ದಾರೆ, ಹೇಗೆ ಬೀಜ ಹೊಡೆದ ಹೋರಿಗಳಾಗಿದ್ದಾರೆ. ನೋಡಕ್ ಮಾತ್ರ ಆಳ್ದಪ್ಪ, ಒಳಗಡೆ ನೋಡಿದ್ರೆ ಬಿಡ್ಬಿಡಕ್ಕೆ ಏನೂ ಇಲ್ಲ ಇವರ ಹತ್ರ. ಈ ಸಮುದಾಯದ ಹೆಸರನ್ನ ಹೇಳ್ಕೊಂಡು, ಈ ಸಮುದಾಯದ ಓಟ್ಗಳನ್ನ ತಗೊಂಡು ಇವತ್ತು ನಮ್ಮ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಕಳ್ತನ ಮಾಡ್ತಾ ಇದ್ದಾರೆ, ಬಾಯಿ ಮುಚ್ಕೊಂಡಿದ್ದಾರೆ ಅಂತಂದ್ರೆ ಇವರನ್ನ ಇವ್ರನ್ನೆಲ್ಲ ಏನಂತ ಕರಿಬೇಕು ನಾವು? ಏನಂತ ಕರಿಬೇಕು? ಮನುಷ್ಯರು ಅಂತ ಕರಿಬೇಕಾ? ಇಲ್ಲ, ನಾನು ಇದ ಆ ಪದ ಎಲ್ಲ ಉಪಯೋಗಿಸಲ್ಲ. ಯಾಕೆ ಅಂತಂದ್ರೆ ಅವ್ರಿಗಿರೋ ಗೌರವ ಕೂಡ ಇವ್ರಿಗಿಲ್ಲ, ಇವ್ರು ಅದನ್ನ ಕಳ್ಕೊಂಡಿದ್ದಾರೆ, ಅವ್ರು ಗೌರವಯುತವಾಗಿ ಬದುಕ್ತಾರೆ. ಸೊ ಹಾಗಾಗಿ ನೀವು ಕೇಳಬೇಕು, ನೀವೆಲ್ಲ ಗೆದ್ದೋ ಗೆದ್ದು ಯಾವ ಪುರುಷಾರ್ಥಕ್ಕೆ ಏನ್ ಸಾಧನೆ ಮಾಡ್ತಾ ಇದ್ದೀರಿ? ನಿಮ್ಮ ಮನೆಯ ಒಬ್ಬ ಹೆಣ್ಣುಮಗಳು, ದಲಿತ ಸಮುದಾಯದ ಹೆಣ್ಮಗಳು, ನಿಮ್ಮ ಇಲಾಖೆಯ ಕಾರ್ಯದರ್ಶಿಗೆ ಫೋನ್ ಮಾಡಿ, ಸರ್ ನಾನು ಪ್ರಬುದ್ಧ ಸ್ಕೀಮ್ ನಲ್ಲಿ ವಿದೇಶದಲ್ಲಿ ಪಿ ಎಚ್ ಡಿ ಮಾಡೋದಕ್ಕೋಸ್ಕರ ಅನುದಾನಕ್ಕೆ ಅರ್ಜಿ ಹಾಕಿದ್ದೆ, ನೀವು ಅದನ್ನು ತಡೆ ಹಿಡಿತಾ ಇದ್ದೀರಿ ಯಾಕೆ ಅಂತ ಕೇಳಿದಾಗ ಆ ಒಬ್ಬ ದುರಾಂಕಾರಿ ಅಧಿಕಾರಿ Manivannan, it's a waste of money, ಅಂದ್ರೆ ಹಣದ ವ್ಯರ್ಥ ಅದು, ನಿಮ್ಮನ್ನೆಲ್ಲ ವಿದೇಶಕ್ಕೆ ಕಳಿಸಿ ಓದಿಸೋದು ಹಣದ ವ್ಯರ್ಥ ಅಂತ ಮಾತಾಡ್ತಾನೆ. ಅದನ್ನ ಕೇಳಿಕೊಂಡು ಕೂಡ ಸುಮ್ಮನೆ ಇದ್ದಾರೆ ಮಹದೇವಪ್ಪನವರು ಅಂತಂದ್ರೆ ನೀವು ನೀವು ಇನ್ನೆಂತ ರಣಹೇಡಿ ಇರ್ಬೇಕು.
ನಿಮ್ಮ ಮನೆ ಹೆಣ್ಣುಮಗಳು ಹೇಳ್ತಾ ಇರೋದು ನಾನು ಓದಕ್ ಹೋಗ್ತೀನಿ ದುಡ್ಡು ಕೊಡಿ ಅಂತ. ಮತ್ತೆ ಯಾರಪ್ಪನ ಮನೆ ದುಡ್ಡು ಕೇಳ್ತಾ ಇಲ್ಲ, ತೆರಿಗೆ ದುಡ್ಡು. ಈ ರಾಜ್ಯದ ನಾವೇನಿದೀವಲ್ಲ ಪ್ರತಿಯೊಬ್ರು ಕೂಡ ಟ್ಯಾಕ್ಸ್ ಕಟ್ತಾ ಇದೀವಿ, ಡೈರೆಕ್ಟ್ ಟ್ಯಾಕ್ಸ್ ಇಂಡೈರೆಕ್ಟ್ ಟ್ಯಾಕ್ಸ್ ಎರಡು ಕೂಡ. ನಿಮ್ ಮನೆಗೆ ಸೋಪ್ ತರ್ತೀರಾ, ಅದ್ರಲ್ಲಿ ಟ್ಯಾಕ್ಸ್ ಕಟ್ತೀರಾ ನೀವು. ನಿಮ್ ಮನೆಗೆ ಒಂದು ಬೆಂಕಿ ಪಟ್ಟಣ ತರ್ತೀರಾ, ಅದ್ರಲ್ಲಿ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತೀರಾ. ನೀವು ಹಬ್ಬಕ್ಕೆ ಸೀರೆ ತಗೋತೀರಾ, ಟ್ಯಾಕ್ಸ್ ಕಟ್ತೀರಾ. ನಿಮ್ ಮಕ್ಕಳಿಗೆ ಮತ್ತೆ ಏನೋ ಸಾಮಾನ್ ತರ್ತೀರಾ, ಟ್ಯಾಕ್ಸ್ ಕಟ್ತೀರಾ. ರೋಗ ಬಂದಿದೆ ಔಷಧಿ ತರಬೇಕು, ಟ್ಯಾಕ್ಸ್ ಕಟ್ತೀರಾ. ನಿಮ್ಮ ಟ್ಯಾಕ್ಸ್ ಪ್ರತಿಯೊಬ್ಬ ಒಬ್ಬ ಭಿಕ್ಷುಕ ಕೂಡ ಈ ದೇಶದಲ್ಲಿ ಪ್ರತಿ ವರ್ಷ ಎರಡು ಲಕ್ಷಕ್ಕೂ ಹೆಚ್ಚು ಹಣವನ್ನ ತೆರಿಗೆ ರೂಪದಲ್ಲಿ ಕಟ್ತಾ ಇದ್ದೀವಿ. ಅಂತ ತೆರಿಗೆ ಹಣವನ್ನ ಮೂಲಕ ನಮ್ಮ ಸಮುದಾಯ ಅಭಿವೃದ್ಧಿ ಮಾಡೋದಕ್ಕೆ ಆ ಪ್ರಬುದ್ಧ ಸ್ಕೀಮ್ ಇಟ್ಟು ಮಕ್ಕಳು ವಿದ್ಯಾವಂತರಾಗಲಿ ಅಂತ ಕಳಿಸಿದ್ರೆ ದುಡ್ಡು ಕೊಡಲ್ಲ. ಮತ್ತೆ ಈ ಬುಡಬಡಿಕೆಗಳು ಯಾವುದಕ್ಕೆ ದುಡ್ಡು ಕೊಡ್ತಾ ಇದ್ದಾರೆ ಅಂತಂದ್ರೆ ಗಯಾಗ್ ಹೋಗ್ಬೇಕಂತೆ, ಬುದ್ಧ ಗಯಾಗ್ ಹೋಗಿ ಬುದ್ಧನ ಧ್ಯಾನ ಮಾಡ್ಕೊಂಬನ್ನಿ. ನಮ್ಮನೆ ಬುದ್ಧನ ಧ್ಯಾನ ಮಾಡೋದು ನಮಗೆ ಗೊತ್ತಿಲ್ಲ, ಇವ್ರು ಹೇಳ್ಕೊಡ್ಬೇಕಂತೆ. ಕಾಶಿಗೆ ಹೋಗ್ಬೇಕಂತೆ, ಕಾಶಿಗೆ ಹೋಗಿ ಯಾತ್ರೆ ಮಾಡ್ಕೊಂಬನ್ನಿ ಕಾಸು ಕೊಡ್ತೀನಿ. ಶಬರಿಮಲೆಗೆ ಹೋಗಿ ಯಾತ್ರೆ ಮಾಡ್ಕೊಂಬನ್ನಿ ಕಾಸು ಕೊಡ್ತೀನಿ. ಬಾಬಾ ಸಾಹೇಬರು ದೀಕ್ಷೆ ತಗೊಂಡ್ರು ದೀಕ್ಷಾ ಭೂಮಿಗೆ ಹೋಗಿ ಬನ್ನಿ ಕಾಸು ಕೊಡ್ತೀನಿ. ನಿಮ್ ಮನೆ ಹಾಳಾಗೋಗ ನಾನು ಸ್ಕೂಲ್ಗೆ ಹೋಗ್ಬೇಕು ಕಾಸು ಕೊಡೋ, ಕಾಸಿಲ್ಲ. ನಿನ್ ಗಯಾ ನೀನ್ ಇಟ್ಕೋ, ನಿನ್ ಕಾಶಿ ನೀನ್ ಇಟ್ಕೋ, ನಿನ್ ಶಬರಿಮಲೆ ನೀನ್ ಇಟ್ಕೋ, ನಿನ್ ಮನೆ ಹಾಳು ಮಾಡ್ಕೋ. ನನ್ನ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕು, ಪುಸ್ತಕ ಕೊಡೋ, ಪುಸ್ತಕ ಇಲ್ವಂತೆ. ಶೂ ಕೊಡ, ಶೂ ಇಲ್ವಂತೆ. ಸೈಕಲ್ ಕೊಡೋ, ಸೈಕಲ್ ಇಲ್ವಂತೆ. ಮತ್ ಯಾವ್ದಕ್ಕೋ ದುಡ್ಡು ಕೊಡ್ತೀಯಾ? ನಿಮ್ಮೆಲ್ಲರ ಹೆಸರಲ್ಲಿ ನಿಮ್ಮೆಲ್ಲರ ಗೌರವದ ಸಂಕೇತವಾಗಿ ಬಾಬಾ ಸಾಹೇಬ್ರ ಕಾನ್ಫರೆನ್ಸ್ ನಡೆಸ್ತೀನಿ, ಇಂಟರ್ನ್ಯಾಷನಲ್ ಲೆವೆಲ್ ಕಾನ್ಫರೆನ್ಸ್ ಮಾಡ್ತೀನಿ, ಮೂವತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡ್ತೀನಿ, ನೀವೆಲ್ಲ ಬಂದು ಅಲ್ಲಿ ಚಿತ್ರಾನ್ನ ತಿನ್ಕೊಂಡು. ಬಾಬಾ ಸಾಹೇಬ್ರ ಹೆಸರಿನಲ್ಲಿ ಫ್ಲವರ್ ಶೋ ಮಾಡ್ತೀನಿ, ನೀವಲ್ಲಿ ಬಂದು ಆರಾಮಾಗಿ ಒಂದು ದಿವಸ ಮಜಾ ಹೊಡ್ಕೊಂಡು ತಿನ್ಕೊಂಡು ಮನೆಗೆ ಹೋಗಿ. ಲೇ ಅಯೋಗ್ಯರ, ನನಗೆ ಬೇಕಾಗಿರೋದು ಇದಲ್ಲ ಕಣೋ, ಬಾಬಾ ಸಾಹೇಬ್ರ ಪುಸ್ತಕ ಓದ್ಬೇಕು ನನಗೆ. ಆ ಪುಸ್ತಕ ಓದುವಂತಹ ಜ್ಞಾನವನ್ನು ಸಂಪಾದನೆ ಮಾಡೋಕೆ ನಾನು ಸ್ಕೂಲು ಕಾಲೇಜ್ಗೆ ಹೋಗ್ಬೇಕು. ನನ್ನ ಮಕ್ಕಳು ಇಲ್ಲ, ಕಳ್ಸಲ್ಲ. ಸರ್ಕಾರಿ ಶಾಲೆಗಳನ್ನೆಲ್ಲ ಮರ್ಜಿ ಮಾಡ್ತೀವಿ, ನೀವು ಪ್ರೈವೇಟ್ ಹತ್ರ ಹೋಗಿ ಅವ್ರ ಬೂಟ್ ತೆಗಿ ಹೋಗಿ ಪ್ರೈವೇಟ್ ಹತ್ರ ಕೇಳಿ. ಎಂತ ರಣಹೇಡಿ ಸರ್ಕಾರ. ನಾವು ಈ ರೀತಿಯಾಗಿ ಕಾಂಗ್ರೆಸ್ ವಿರುದ್ಧ ಮಾತಾಡಿದ ಕೂಡಲೇ ನಮ್ಗೆ ಹೇಳೋದೇನಂತಂದ್ರೆ ಇವ್ನು ಯಾವನ ಬಿಜೆಪಿ ಏಜೆಂಟ್ ಇರಬೇಕು ಅಂತ. ಬಿಜೆಪಿ ನನ್ನ ಎಡಗಾಲಿನ ಬೂಟ್ ಆದ್ರೆ ನೀವು ಕಾಂಗ್ರೆಸ್ ಅವ್ರು ನನ್ನ ಬಲಗಾಲಿನ ಬೂಟು, ನಿಮ್ಮಿಬ್ಬರು ಹಾಕೊಂಡು ತುಳಿತಾ ಇರೋದೇ ನಾನು. ಮತ್ತೆ ನೀವು ನಾನು ಕಾಸು ಕೊಟ್ಟಂತ ಬೂಟು ನನ್ನ ಎಡಗಾಲಿನ ಹೆಬ್ಬೆಳ್ಳು ನನ್ನ ಬಲಗಾಲಿನ ಹೆಬ್ಬೆಳ್ಳು ಕಚ್ಚೋಕೆ ಏನಾದ್ರು ಬಂದ್ರೆ ಆ ಕೆರನ ಕಿತ್ತು ಬಿಸಾಕ್ತೀನಿ, ಹೊಸ ಕೆರ ತಗೋತೀನಿ. ಹಂಗೆ ನಿಮ್ಮನ್ನ ಬದಲಾಯಿಸೋದು, ನಮ್ಮ ಕೆರೆಗಳನ್ನ ಹೇಗೆ ಬದಲಾಯಿಸ್ತೀವಿ ಹಾಗೆ ನಿಮ್ಮನ್ನ ಬದಲಾಯಿಸೋದು ನಾವು. ಇಲ್ಲಿ ನಮ್ಗೆ ಈ ಕೆರ ದೊಡ್ಡದು ಈ ಕೆರೆ ದೊಡ್ಡದು ಏನಿಲ್ಲ, ದುಡ್ಡು ಕೊಟ್ಟು ಕೊಂಡ್ಕೊಂಡ ನಾನು. ನಿಮ್ಗೆ ಅಧಿಕಾರವನ್ನ ಭಿಕ್ಷೆಯನ್ನ ಕೊಟ್ಟದ್ದು ನಾವು. ನಿಮಗೆ ಕಾರಲ್ಲಿ ಓಡಾಡೋದಕ್ಕೆ ಡೀಸೆಲ್ ಹಾಕ್ತಾ ಇರೋದು ನಮ್ಮ ತೆರಿಗೆ ದುಡ್ಡು. ನೀವು ಕೋಟಿ ಕೋಟಿ ಕೊಳ್ಳೆ ಹೊಡಿತಾ ಇದ್ರಲ್ಲ, ಅದು ನಮ್ಮ ತೆರಿಗೆ ದುಡ್ಡು. ಎಷ್ಟು ಕಳ್ಳತನಗಳನ್ನ ಮಾಡ್ತೀರಿ. ನ್ಯಾಯ ಕೇಳಿದ್ರೆ ಬಿಜೆಪಿ ಏಜೆಂಟ್ ಅಂತೆ, ನ್ಯಾಯ ಕೇಳಿದ್ರೆ ಸಂಘಿ ಅಂತೆ, ಮತ್ತೊಂದಂತೆ ಮಗದೊಂದಂತೆ. ಹಿಂದೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಅವ್ರನ್ನ ನಾವು ವಿರೋಧ ಮಾಡಿದಷ್ಟು ಮತ್ತೆ ಯಾರು ಮಾಡಲಿಲ್ಲ. ಈಗ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ನೀವು ಅವ್ರಿಗಿನ್ನ ಹತ್ತರಷ್ಟು ಹತ್ತು ಪಟ್ಟು ಏನು ದೌರ್ಜನ್ಯ ದಬ್ಬಾಳಿಕೆಗಳನ್ನ ಮಾಡ್ತಾ ಇದ್ದೀರಾ, ನಿಮ್ಮನ್ನು ಕೂಡ ಖಂಡನೆ ಮಾಡ್ತಾ ಇದ್ದೀರಿ. ನಮ್ಮ ದುಡ್ಡನ್ನ ದೋಚ್ತಾ ಇದ್ದೀರಿ, ದೋಚ್ತಾ ಇದ್ದೀರಿ, ದೋಚ್ತಾ ಇದ್ದೀರಿ. ಕೇವಲ ಎರಡು ಪರ್ಸೆಂಟ್ ಇರುವಂತಹ ಬ್ರಾಹ್ಮಣ ಸಮುದಾಯಕ್ಕೆ ಐದು ನೂರು ಕೋಟಿ ರೂಪಾಯಿನ ಮೀಸಲಿಟ್ಟಿದ್ದಾರೆ ನಿಮ್ಮ ಅಭಿವೃದ್ಧಿಗೆ ಅಂತ.
ಹಿಂದುಳಿದ ವರ್ಗಕ್ಕೆ ಕೋಟಿಗಟ್ಟಲೆ ದುಡ್ಡಿದ್ದರೆ ನಿಮ್ಮ ಅಭಿವೃದ್ಧಿಗೆ ಅಂತ ಸಂತೋಷ ಇಡೀ. ಆದ್ರೆ ಗ್ಯಾರಂಟಿ ಯೋಜನೆಗೆ ಮಾತ್ರ ದಲಿತರು ದುಡ್ಡು ಬೇಕು. ಅದೇ ಗ್ಯಾರಂಟಿ ಯೋಜನೆಗೆ ಅಶೋಕ್, ವಿರೋಧ ಪಕ್ಷದ ನಾಯಕ ಅಶೋಕ್ ಅವ್ರು ಕೇಳಿದ್ರು, ನಿಮ್ಗೆ ತಾಕತ್ತಿದ್ರೆ, ನಿಮ್ಗೆ ದಮ್ಮಿದ್ರೆ ನೀವು ಬ್ರಾಹ್ಮಣ ಅಭಿವೃದ್ಧಿ ನಿಗಮದಿಂದ ದುಡ್ಡು ತಗೊಳ್ಳಿ ನೋಡೋಣ, ನಿಮ್ಗೆ ತಾಕತ್ತಿದ್ರೆ, ನಿಮ್ ದಮ್ಮಿದ್ರೆ ನೀವು ಒಕ್ಕಲಿಗರ ಅಭಿವೃದ್ಧಿ ನಿಗಮದಿಂದ ತಗೊಳ್ಳಿ ನೋಡೋಣ, ನಿಮ್ಗೆ ಧೈರ್ಯ ಇದ್ರೆ ಲಿಂಗಾಯತರ ಅಭಿವೃದ್ಧಿ ನಿಗಮದಿಂದ ತಗೊಳ್ಳಿ ನೋಡೋಣ ದುಡ್ಡು. ಆದ್ರೆ ಹೇಳೋರು ಕೇಳೋರು ಯಾರು ಇಲ್ಲ, ದಲಿತರ ಅಭಿವೃದ್ಧಿ ನಿಗಮದಿಂದ ದುಡ್ಡು ತಗೋತಾ ಇದ್ದೀರಾ, ಯಾಕಂದ್ರೆ ಅವ್ರು ಕೇಳಲ್ಲ ಅಂತ. ಏನ್ ಇಷ್ಟೊಂದು ಅಸಹಾಯಕರ ನಾವು? ನಮ್ಮೊಳಗಡೆ ಬೆಂಕಿನೇ ಇಲ್ವಾ? ಪ್ರಶ್ನೆ ಕೇಳೋ ತಾಕತ್ತೇ ಇಲ್ವಾ? ನಾಳೆ ನೀವು ಸಿದ್ದರಾಮಯ್ಯನವರು ಇಲ್ಲಿ ಬಂದಾಗ ಈ ಪ್ರಶ್ನೆಗಳನ್ನ ಅವ್ರ ಮುಂದೆ ಇಟ್ರೆ, ಆ ಸಿದ್ದರಾಮಯ್ಯನವರಿಗೆ ನಿಜವಾಗಲೂ ಕೂಡ ಗಟ್ಸಿದ್ರೆ, ತಾನು ಸಮಾಜವಾದಿ ಅಂತ ಹೇಳ್ಕೊಳ್ಳುವಂತಹ ಪ್ರಾಮಾಣಿಕತೆಯ ಎದೆ ಒಳಗಡೆ ಒಂದು ಲವಲೇಶ ಏನಾದ್ರು ಕೂತಿದ್ರೆ ನಿಮ್ಮ ಪ್ರಶ್ನೆಗಳಿಗೆ ಅವ್ರು ಉತ್ತರ ಕೊಡಬೇಕು. ಇಲ್ದಿದ್ರೆ ರಣಹೇಡಿ ಸಿದ್ದರಾಮಯ್ಯ ಆಗಿದ್ರೆ, ಫೋರ್ ಟ್ವೆಂಟಿ ಸಿದ್ದರಾಮಯ್ಯ ಆಗಿದ್ರೆ ಪೊಲೀಸರ ಮೂಲಕ ನಿಮ್ಮ ಮೇಲೆ ಲಾಠಿ ಏಟೋ ಬೂಟ್ ಏಟೋ ಕೊಡಿಸ್ತಾರೆ. ಕೊಡ್ಲಿ, ಏನಾಗಲ್ಲ. ಶತಶತಮಾನಗಳಿಂದ ನಮ್ಮ ಹಿರಿಯ ಹೋರಾಟಗಾರರು ಬೂಟ್ ನೇಟ್ ತಿಂದೆ ಹೋಗಿದ್ರೆ, ಲಾಠಿ ಏಟ್ ತಿಂದೆ ಹೋಗಿದ್ರೆ ನಾವಿಲ್ಲಿ ಇವತ್ತು ನಿಂತು ಮಾತಾಡಕ್ ಆಗ್ತಾ ಇರಲಿಲ್ಲ. ಇವತ್ತು ನಾವು ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವು ನಾಳೆ ಪ್ರತಿಭಟನೆ ಮಾಡದೆ ಹೋದ್ರೆ ನಾವು ನಮ್ಮ ಮಕ್ಕಳ ಭವಿಷ್ಯವನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಇವತ್ತು ಇಪ್ಪತ್ತಾರು ಸಾವಿರ ಕೋಟಿ ಕದ್ದಿದ್ದಾರೆ, ಹೋದ್ ಸರಿ ಹನ್ನೊಂದು ಸಾವಿರ ಕಟ್ಟಿದ್ರು. ಬಿಜೆಪಿ ಅವರು ಯಾತ್ರೆ ಮಾಡ್ತಾ ಇದಾರೆ, ದಲಿತರು ಪರವಾಗಿ ನಾವಿದ್ದೀವಿ ಅಂತ. ಆ ಕಳ್ಳರನ್ನು ನಂಬಂಗಿಲ್ಲ. ಯಾಕಂದ್ರೆ ಕಾರಜೋಳ, ದಲಿತ ಸಮುದಾಯದ ಕಾರಜೋಳ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಆಗಿದ್ದಾಗ ಹತ್ತೊಂಬತ್ತು ಸಾವಿರ ಕೋಟಿ ಕಳ್ತನ ಮಾಡ್ದ. ಹತ್ತೊಂಬತ್ತು ಸಾವಿರ ಕೋಟಿ, ಇವರು ಇಪ್ಪತ್ತಾರು ಸಾವಿರ ಕೋಟಿ, ಇನ್ನು ಮುಂದೆ ಬಂದವರು ಮೂವತ್ತಾರು ಸಾವಿರ ಕೋಟಿ. ನಾವು ಬಾಯಿ ಬಡ್ಕೊಂಡು ಬಾಯಿ ಬಡ್ಕೊಂಡು ಬಾಯಿ ಬಡ್ಕೊಂಡು ಕೂತೇ ಇರ್ಬೇಕು, ಕೇಳೋರು ಯಾರು ಇಲ್ಲ, ಹೇಳೋರು ಯಾರು. ಸೊ ಹಾಗಾಗಿ ಸ್ನೇಹಿತರೆ, ಇಪ್ಪತ್ತ ಎಂಟನೇ ತಾರೀಕು, ಇವತ್ತು ನಾನೊಬ್ಬ ಮಾತಾಡ್ತಾ ಇದ್ದೀನಿ. ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿನಲ್ಲಿ ನನ್ನಂತ ನೂರಾರು ಜನ ಮಾತಾಡ್ತಾರೆ. ಇಡೀ Karnataka ದ ಎಲ್ಲ ದಲಿತ ಸಂಘಟನೆಗಳು, ಎಲ್ಲ ಪ್ರಗತಿಪರ ಸಂಘಟನೆಗಳು ನಮ್ ಜೊತೆ ಬರ್ತಾರೆ. ನಾನು ಪ್ರಗತಿಪರ ಸಂಘಟನೆಗಳು ಅಂತ ಹೇಳುವಾಗ ನಿಮ್ಗೊಂದು ಕನ್ಫ್ಯೂಷನ್ ಕ್ಲಿಯರ್ ಮಾಡ್ಬಿಡ್ತೀನಿ. ಪ್ರಗತಿಪರರು ಅಂತಂದ್ರೆ ಯಾರು ಅಂತಂದ್ರೆ, ಯಾರು ನೊಂದಿದರೋ ಅವ್ರ ಪರವಾಗಿ ಧ್ವನಿ ಎತ್ತುವನು ಪ್ರಗತಿಪರ. ಯಾರು ಬಿಜೆಪಿ ಇದ್ದಾಗ ಬೀದಿಗೆ ಬಂದು ಡಾನ್ಸ್ ಮಾಡ್ಬಿಟ್ಟು ಕಾಂಗ್ರೆಸ್ ಇದ್ದಾಗ ಹೋಗಿ ಮಗಳ ಮಲಿಕಂತಾನಲ್ಲ, ಅವನಲ್ಲ ಪ್ರಗತಿಪರ. ಅವನ ಏನಂತ ಕರಿತೀವಿ? ಆ ರೀತಿ ಆಗೋಗಿದ್ದಾರೆ ಇವತ್ತಿನ ಪ್ರಗತಿಪರರು. ಒಬ್ಬರು ಒಬ್ಬರು ಮಾತಾಡ್ತಾ ಇಲ್ಲ. ಅಲ್ಲೆಲ್ಲೋ ಸಿರಿಯಾದಲ್ಲಿ, ಅಲ್ಲೆಲ್ಲೋ ಬರ್ಮಾದಲ್ಲಿ, ಅಲ್ಲೆಲ್ಲೋ ಕೆನಡಾದಲ್ಲಿ, ಇನ್ನೆಲ್ಲೋ ಆಸ್ಟ್ರೇಲಿಯಾದಲ್ಲಿ, ಯಾವುದೋ ಅಮೆರಿಕಾದಲ್ಲಿ ಯಾವುದೋ ಜನಾಂಗೀಯ ಸಂಘರ್ಷ ಆಯ್ತಂತೆ, ಯಾರನ್ನು ಯಾರೋ ಕೊಂದ್ರಂತೆ, ಬೆಂಗಳೂರಿನ ಟೌನ್ ಹಾಲ್ ಮುಂದೆ ಕ್ಯಾಂಡಲ್ ಹಚ್ಕೊಂಡು ನಿಂತ್ಕೊಂತಾರೆ ಹಿಂಗೆ.
ಪಾಂಪ್ಲೆಟ್ ಓದಿಸ್ಬೇಕಲ್ಲ, ಪಾಂಪ್ಲೆಟ್ ಅವ್ರು ಬಂದಾಗ ಯಾರು ಇಲ್ಲ ಇದೆ ಕೊಡ್ತಾರೆ. ಅಲ್ಲಿ ಬಂದಾಗ ಇವಾಗ ಹೇಳಕ್ಕ ಪಾಂಪ್ಲೆಟ್ ಸ್ವರಾಜ್ ನೆಟ್ವರ್ಕ್ ಅವ್ರು ಕೊಡ್ತಾರೆ, ಮಹಿಳೆಯರು ಕೊಡ್ತಾರೆ ಪಾಂಪ್ಲೆಟ್ ಎಲ್ಲ.
ಸಾಲಿಡಾರಿಟಿ, ನಮ್ಮ ಸಾಂತ್ವನ ಇದೆ ನಿಮ್ಮೊಂದಿಗೆ ಅಂತ.
ಕರ ಸರಿ ಕರಪತ್ರನೇ ಊರ್ಗೆ ಕೊಡಲ್ವಾ? ಓದಲ್ಲ ಬರೋದು ಮನೋರ್ ಇದು ಒಕ್ಕೊತ್ತಲೆ.
ಅದೇ ನಮ್ಮ ಚಾಮರಾಜನಗರದಲ್ಲಿ, ಮೈಸೂರಲ್ಲಿ ದಲಿತ ಹೆಣ್ಮಗಳು ರೇಪ್ ಆಯ್ತಂತೆ, ಅಲ್ಲೊಬ್ಬ ದಲಿತ ಹೋರಾಟಗಾರರು ಮರ್ಡರ್ ಆಯ್ತಂತೆ ಅಂದ್ರೆ ಉಸಿರೇ ಬಿಡಲ್ಲ. ಇವ್ರ ಬಾಯೆಲ್ಲ ಬಂದಾಗಿರ್ತಾರೆ, ಲಕ್ಕ ಹೊಡ್ಬಿಡ್ತದೆ ಇವ್ರ ನಾಲ್ಗೆಗೆ.
ಮತ್ತೆ ಈ ನಾಡಿನ ನನ್ನ ಗೌರವಾನ್ವಿತ ದಲಿತ ಸಂಘಟನೆಯ ಮುಖಂಡರುಗಳು ಈ ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತರೋದಕ್ಕೆ ಒಂದು ವರ್ಷಗಳ ಕಾಲ, ನಿರಂತರ ಕಳೆದ ಒಂದು ವರ್ಷಗಳ ಕಾಲ ಮನೆ ಮನೆ ಸುತ್ತಿದ್ರು. ಇದೇ ಚಾಮರಾಜನಗರದಲ್ಲಿ ಬಿ ಎಸ್ ಪಿ ಇಂದ ಆರ್ ಮಹೇಶ್ ಅವರು ಸ್ಪರ್ಧೆ ಮಾಡಿದ್ದಾಗ Karnataka ದ ಎಲ್ಲ ದಲಿತ ಸಂಘಟನೆಗಳ ಮುಖಂಡರು ಬಂದು ಬಿ ಎಸ್ ಪಿಗೆ ಏನಾದ್ರು ನೀವು ಹೋಗ್ಬಿಟ್ಟು ಹಾಕ್ಬಿಟ್ರೆ ಅದು ಬಿಜೆಪಿ ಬರೋದು ಸಹಾಯ ಆಗ್ಬಿಡ್ತದೆ, ಕಾಂಗ್ರೆಸ್ ಹಾಕಿ ಅಂತ ಬಿ ಎಸ್ ಪಿ ವಿರುದ್ಧ ಮನೆ ಮನೆ ತಿರುಗಿದ್ರು. ಇಲ್ಲಿ ನಾವು ಕೂಡ ಏನೋ ಒಂದು ಇವರಿಗೆ ಭಯ ಇರಬೇಕು, ಕಾಂಗ್ರೆಸ್ ಬರೋಕೆ ಅವಕಾಶ ಮಾಡ್ಕೊಡ್ತಿದ್ರೆ ಹೋದ್ರಲ್ಲಿ ಬಿಟ್ಬಿಡಿ ಅಂತ ಸುಮ್ಮನಾಗ್ಬಿಟ್ರು. ಮನೆ ಮನೆ ಸುತ್ತಿದ್ರು, ಬಿಜೆಪಿ ವಿರುದ್ಧ ಕಾಂಗ್ರೆಸ್ ತರಕ್ಕೆ, ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಅಂತ. ಬಿಜೆಪಿ ಭೂತ ಇದ್ರೆ ಇರ್ಲಿ, ಅದನ್ನ ನೀವು ನಾಶ ಮಾಡಿ, ಅದನ್ನ ತೋರಿಸ್ಕೊಂಡು ಯಾಕೆ ಕಾಂಗ್ರೆಸ್ಗೆ ಬಿಗಿಟ್ ಕೆಲಸ ಮಾಡ್ತೀರಾ? ಆಯ್ತಲ್ಲ, ಆಯ್ತು, ನಿಮ್ಮ ಆಸೆ ಈಡೇರ್ತು, ಕಾಂಗ್ರೆಸ್ ಬಂತಲ್ವಾ, ನೀವು ಹೋರಾಟಗಾರರಲ್ವಾ? ಒಂದು ವಿರೋಧ ಪಕ್ಷದಂತೆ ಯಾವುದೇ ಪಕ್ಷ ಆಗಿರ್ಲಿ ಅನ್ಯಾಯ ಮಾಡಿದಾಗ ಅವ್ರನ್ನ ಪ್ರಶ್ನೆ ಮಾಡೋ ಧೈರ್ಯ, ಆ ಗುಂಡಿಗೆ, ಆ ಬಾಬಾ ಸಾಹೇಬರು ಕೊಟ್ಟಂತ ಚೈತನ್ಯ, ಪ್ರೊಫೆಸರ್ ಬಿ ಕೃಷ್ಣಪ್ಪ ತೋರಿಸಂತ ದಾರಿ, ಆ ಬೆಳಕು ಎಲ್ಲೋಗಿದೆ, ಸತ್ತೋಗಿದೆ, ಸಮಾಧಿ ಸೇರಿದ್ಯಾ? ನನ್ನ ದಲಿತ ಸಂಘಟನೆಗಳ ಹಿರಿಯ ಹೋರಾಟಗಾರರು ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯನವರ ವಿರುದ್ಧ ಏನಾದ್ರೂ ಕೂಡ ನೀವು ಕಾರ್ಯಕ್ರಮಗಳನ್ನ ರೂಪಿಸಿದ್ರೆ Karnataka ದಲ್ಲಿ ದಂಗೆ ಎದ್ದೇಳುತ್ತೆ. ಬರಪ್ಪ, ದಂಗೆ ಮಾಡಿ ಇವಾಗ ನಮ್ದು ಇಪ್ಪತ್ತಾರು ಸಾವಿರ ಕೋಟಿ ಗೆದ್ದವ್ರೆ, ನಮ್ಮ ಹೆಣ್ಮಕ್ಳಿಗೆ ಓದಕ್ ದುಡ್ಡು ಕೊಡಲ್ವಂತೆ, ನಮ್ಮ ಮಕ್ಕಳಿಗೆ ಪೆನ್ನು, ಪುಸ್ತಕ, ಪೆನ್ಸಿಲ್ಲು, ಸ್ಕಾಲರ್ಶಿಪ್, ಫೆಲೋಶಿಪ್ ಯಾವುದೂ ಇಲ್ವಂತೆ, ನಮಗೆ ಭೂಮಿ ಕೊಡ್ತಾ ಇಲ್ಲ, ದಲಿತರಿಗೆ ಭೂಮಿ ಕೊಡ್ತಾ ಇಲ್ಲ. Fifty three and fifty seven ಅಲ್ಲಿ ಭೂಮಿ ಹಂಚಿಕೆ ಮಾಡಿ ಎಷ್ಟು ವರ್ಷಗಳಾಗಿದೆ ಅಣ್ಣ? ಎಷ್ಟೋ ವರ್ಷಗಳಾಗೋಯ್ತು, ತೊಂಬತ್ತೊಂದರ ನಂತರ ಭೂಮಿನೇ ಕೊಡ್ಲಿಲ್ಲ. ಒಂದು ಲಕ್ಷದ ಇಪ್ಪತ್ಮೂರು ಸಾವಿರ ಕೊಟ್ಟಿದ್ದೀನಿ ದಲಿತರಿಗೆ ಅಂತಂದ್ರು. ಕೊನೆಗೆ ಅದ್ರಲ್ಲಿ ಸಿಕ್ಕಿದ್ದು ನೀರಾವರಿಗೆ ಒಂದಷ್ಟು, ರಸ್ತೆ ಅಭಿವೃದ್ಧಿಗೆ ಒಂದಷ್ಟು, ಕೈಗಾರಿಕೆಗಳಿಗೊಂದಷ್ಟು, ಟೆಕ್ನಿಕಲ್ ಬೋರ್ಡ್ಗೊಂದಷ್ಟು, ಕ್ರೀಡಾಂಗಣದ ಅಭಿವೃದ್ಧಿಗೆ ಒಂದಷ್ಟು. ಇವರು ನುಂಗಿದ್ದು, ಕಳ್ತನ ಮಾಡಿದ್ದು ಎಲ್ಲವೂ ಅಷ್ಟು. ಅದೆಲ್ಲ ಮುಗಿದು ದಲಿತರಿಗೆ ಸಿಕ್ಕಿದ್ದು ಒಂದು ಲಕ್ಷದ ಇಪ್ಪತ್ಮೂರು ಸಾವಿರ ಕೋಟಿನಲ್ಲಿ ದಲಿತರು ಸಿಕ್ಕಿದ್ದು ಕೇವಲ ಆರರಿಂದ ಏಳು ಸಾವಿರ ಕೋಟಿ ರೂಪಾಯಿ. ಅದರಲ್ಲೂ ಫಾರ್ಟಿ ಪರ್ಸೆಂಟ್ ಕಮಿಷನ್. ಇನ್ನೆಲ್ಲಿ ಉದ್ಧಾರ ಆಗುತ್ತೆ? ಇಂಥ ಕಳ್ಳರ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಅನ್ನ ಇಪ್ಪತ್ತನೇ ತಾರೀಕು ತೊಲಗಿಸಿ ಅಂತ ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡ್ತೀವಿ. ಇಪ್ಪತ್ತೆಂಟನೇ ತಾರೀಕು, ಇದೇ ತಿಂಗಳು ಇಪ್ಪತ್ತೆಂಟು ಸರಿಯಾಗಿ ಇವತ್ತಿಗೆ ಹದಿನೇಳು ಹದಿನೆಂಟು ದಿವಸ ಇದೆ. ಬರ್ತೀರಲ್ವಾ ಅವತ್ತು? ಬರುವಾಗ ಬರುವಾಗ ಈ ಸರ್ಕಾರದ ವಿರುದ್ಧ ನಿಮ್ಮ ದಾಖಲೆಗಳನ್ನ ಇಟ್ಕೊಂಡು ಬನ್ನಿ, ಪ್ಲಕಾರ್ಡ್ಸ್. ಫೋರ್ ಟ್ವೆಂಟಿ ಸಿದ್ದರಾಮಯ್ಯ ತೊಲಗಯ್ಯ, ವಾಚ್ಮ್ಯಾನ್ ಮಾದೇವಯ್ಯ ತೊಲಗಯ್ಯ, ದಲಿತರ ವಿರೋಧಿ ಸರ್ಕಾರ ತೊಲಗ್ರಯ್ಯ, ನೀವು ನಿಮ್ಮ ಸವಾಸ ಬೇಡ ಅಂತ ಧೈರ್ಯವಾಗಿ ಹೇಳುವಂತ ಪ್ಲಕಾರ್ಡ್ಗಳನ್ನ ಇಟ್ಕೊಂಡು ಬರ್ಬೇಕು ನೀವು ಬೆಂಗಳೂರಿಗೆ. ಬರ್ತಿರಲ್ಲ? ನೀವೆಲ್ಲರ ಬರ್ತೀರ ಎನ್ನುವಂತಹ ಭರವಸೆಯನ್ನ, ನಂಬಿಕೆಯನ್ನ ನಾನು ಇಟ್ಕೊಂಡು ಮತ್ತೆ ನೀವು ಬರೋದು, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯವನ್ನ ಕಾಯ್ದುಕೊಳ್ಳೋದಕ್ಕೋಸ್ಕರ ನೀವು ಬರ್ತಾ ಇರೋದು, ಇನ್ಯಾರ ಅಭಿವೃದ್ಧಿಗೋಸ್ಕರ ಅಲ್ಲ, ನಿಮ್ಮ ಅಭಿವೃದ್ಧಿಗೋಸ್ಕರ ಅಲ್ಲ. ನಮ್ಮ ಬದುಕುಗಳನ್ನ ಇವರು ಬರಡು ಮಾಡಿ ಆಯ್ತು. ಅಟ್ಲೀಸ್ಟ್ ನಾವು ಹೋಗುವಾಗಾದ್ರೂ ಈ ಮಕ್ಕಳ ಭವಿಷ್ಯವನ್ನ ಉಜ್ವಲಗೊಳಿಸುವಂತ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ನಾವು ಈ ಹೋರಾಟದಲ್ಲಿ ಗೆಲ್ಲೋಣ ಅಂತ ಹೇಳ್ತಾ ತಮ್ಮೆಲ್ಲರನ್ನು ಮತ್ತೆ ಮತ್ತೆ ಬೆಂಗಳೂರಿಗೆ ದಯಮಾಡಿ ಬರಲೇಬೇಕು ಅಂತ ಆಹ್ವಾನಿಸ್ತಾ ನನ್ನ ಈ ಎರಡು ಮಾತುಗಳಿಗೆ ಇಲ್ಲಿ ವಿರಾಮ ಆಗ್ತಾ ಇದ್ದೀನಿ.
ಈ ಮಾತನ್ನ ಇಲ್ಲಿ ವಿರಾಮ ಹಾಕ್ತೀನಿ, ಅಲ್ಲಿ ಮತ್ತೆ ಮುಂದುವರಿಸ್ತೀನಿ. ಅಲ್ಲಿ ನೂರಾರು ಜನ ಹೋರಾಟಗಾರರು ಬರ್ತಾರೆ. ಮತ್ತೆ ನಾನು ಮನವಿ ಆಗ್ಲೇ ಮಾಡ್ಕೊಂಡೆ, ಮರಿಬೇಡಿ ಅದನ್ನ. ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ, ವಾಟ್ಸ್ಆಪ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ನಾಲ್ಕು ಅಕ್ಷರ ಗೊತ್ತಿದ್ರೆ ಬರೀರಿ, ಅಕ್ಷರ ಗೊತ್ತಿಲ್ವಾ ವಿಡಿಯೋ ಇಟ್ಕೊಳ್ಳಿ, ಮಾತಾಡಿ. ಸಿದ್ದರಾಮಯ್ಯ ನಮ್ಮ ದಲಿತ ಸಮುದಾಯಕ್ಕೆ ಇಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ, ನಾಳೆ ಕಾರ್ಯಕ್ರಮದಲ್ಲಿ ಅವ್ರ ಕಾರ್ಯಕ್ರಮದಲ್ಲಿ ನೀವು ಅವ್ರ ವಿರುದ್ಧ ಪ್ರತಿಭಟನೆಯ ಧ್ವನಿಯನ್ನ ತೆಗೆರಿ, ಕಪ್ಪು ಬಾವುಟ ಪ್ರದರ್ಶನ ಮಾಡಿ, ಅವ್ರ ಹತ್ರ ನ್ಯಾಯ ಕೇಳಿ ಅನ್ನುವಂಥ ಮಾತುಗಳನ್ನ ನಮ್ಮ ವಿಡಿಯೋಗಳಲ್ಲಿ ಹರಿಬಿಡ್ರಿ. ಇವತ್ತು ಇವತ್ತು ರಾತ್ರಿ ಮಾಡಿ. ನೀವು ಇಷ್ಟು ಜನ ಮಾಡಿದ್ರು ಕೂಡ ಅದು ಚಾಮರಾಜನಗರ ಪೂರ್ತಿ ಕವರ್ ಆಗ್ಬಿಡುತ್ತೆ. ಆಗತ್ತಾ ಇಲ್ವಾ? ಸೋಷಿಯಲ್ ಮೀಡಿಯಾ ತಾಕತ್ತಂತದ್ದು. ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿಗೆ ಬರ್ತಾ ಇದ್ದೀನಿ ಅಂತ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ, ನಾನು ಇಪ್ಪತ್ತೆಂಟನೇ ತಾರೀಕು ಈ ಮಾನಗೇಡಿ ಸರ್ಕಾರವನ್ನ ಪ್ರಶ್ನೆ ಮಾಡೋದಕ್ಕೆ ಬೆಂಗಳೂರು ಬರ್ತಾ ಇದ್ದೀನಿ, ನೀವು ಬನ್ನಿ ಅಂತ ಒಂದೊಂದು ಸ್ಟೇಟಸ್ ಹಾಕಿ ಪ್ಲೀಸ್. ಆಗ್ತಾರಲ್ಲ? Thank you. Jai Bhim.
Jai Bhim.